ಜಮಖಂಡಿಯ ನಗರದಲ್ಲಿ ಶ್ರೀ ಮುತ್ತಿನಕಂತಿ ಮಠದಲ್ಲಿ ನಾಡಹಬ್ಬ ದಸರಾ ನಿಮಿತ್ತ ನಾಡದೇವತೆಯ ದಸರಾ ಮಹೋತ್ಸವ ಕಾರ್ಯಕ್ರಮ ದಿನಾಂಕ ಮೂರು ಹತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕರಿಂದ ಹದಿಮೂರು ಹತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕರವರೆಗೆ ಜರುಗುವುದು ಎಂದು ಶ್ರೀ ಶಿವಲಿಂಗ ಪಂಡಿತ ಆರಾಧ್ಯ ಶಿವಾಚಾರ್ಯ ಶ್ರೀಗಳು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ರುದ್ರಯ್ಯ ಕರಡಿ, ಸಂತೋಷ್ ಚನಾಳ್, ಪ್ರದೀಪ್ ಮೆಟ್ಗುಡ್, ವಿನೋದ್ ಲೋಣಿ, ಎಲ್ಲ ಹಲವು ಮುಖಂಡರು, ಕಾರ್ಯಕರ್ತರು ಮತ್ತು ಆಪ್ತಮಿತ್ರರು ಉಪಸ್ಥಿತರಿದ್ದರು. ವರದಿ ಲಕ್ಷ್ಮಣ್ ಕಾಂಬ್ಳೆ, ಕನ್ನಡ ರತ್ನ ನ್ಯೂಸ್, ಜಮಖಂಡಿ.
ಅಂಕುಡೊಂಕುಗಳನ್ನ ತಿದ್ದುವ, ಸಮಸ್ಥಿತಿಯನ್ನ ಸಮ ಸಮಾಜವನ್ನ ಕಟ್ಟುವ ನಿಟ್ಟಿನಲ್ಲಿ ಇವತ್ತು ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಇಂಥ ಒಂದು ಕಾರ್ಯಗಳನ್ನ ಸತತವಾಗಿ ವರ್ಷದ ಉದ್ದಗಲಕ್ಕೂ ವಿಶಿಷ್ಟವಾಗಿರ್ತಕ್ಕಂಥ, ಗುರುತರವಾಗಿರ್ತಕ್ಕಂಥ ಸಭೆಗಳನ್ನ, ಸಮಾರಂಭಗಳನ್ನ ಆಯೋಜನೆ ಮಾಡುವುದರ ಮೂಲಕ ಸಮಾಜವನ್ನ ಭದ್ರವಾಗಿ ಒಳ್ಳೆಯ ಆಲೋಚನೆಗಳು, ಆಚಾರಗಳು, ಗುರು ಅಂದ್ರೆ ಏನು, ಸಮಾಜದಲ್ಲಿ ನಾವು ಯಾವ ರೀತಿ ಬದುಕಬೇಕು.
ನಮ್ಮ ಆತ್ಮೀಯರು ಆ, ದೇವರ ವಕೀಲರೇ ಸಂತೋಷ್ ತಳಕೆರೆ, ನಮ್ಮ ಆ, ಸಾಹಿತ್ಯ ಪರಿಷತ್ ಆ, ಅಧ್ಯಕ್ಷರೇ ವಿನೋದ್ ಲೋಣಿ ಅವರೇ, ಸಂತೋಷ್ ಚನಾಳ್ ಅವರೇ, ಅದೇ ರೀತಿ ನನ್ನ ಪತ್ರಿಕಾ ಮಾಧ್ಯಮದವರೇ, ಗೆಳೆಯ ಬಂಧು, ಗೆಳೆಯ ಮಿತ್ರರೇ, ಅದೇ ರೀತಿ ನಮ್ಮ ಮಠದ ಆ, ಭಕ್ತರೇ, ಎಲ್ಲರಿಗೂ ನನ್ನ ಶರಣು ಶರಣಾರ್ಥಿ ಹೇಳ್ತಾ, ಇದೊಂದು ನವರಾತ್ರಿ ಉತ್ಸವ ಎರಡ್ ಸಾವಿರದ ಏಳರಾಗ ಏನ ಅಧಿಕಾರ ಏನ ಪಟ್ಟಾಧಿಕಾರ ಏನು ಸ್ವೀಕಾರ ಆಯಿತು, ಅವಾಗ ಅವರು ಒಂದು ಸಂಕಲ್ಪ, ಅವರು ಅವಾಗಿಂದನ ಅವ್ರ ಜೋಡಿ ಒಡನಾಟಿ, ಅವ್ರ ಜೋಡಿ ಸಂಪರ್ಕ, ಆ ಮಠಕ್ಕೆ ಬರೋದು ಹೋಗೋದು, ದೊಡ್ಡ ಅಜ್ಜಾರ್ ಜೋಡಿ ಇದ್ದಾಗ, ಹಳಿ ಮಠ ಇದ್ದಾಗ ಒಡನಾಟ ಹಂಗ ಬರ್ತಿದೀವಿ. ಅವ ಅಜ್ಜಾರು ಹಂಗ ಒಂದು ಏನಾರೇ ಏನಾರೇ ಸಾಧನೆ ಮಾಡೋಣ, ಏನಾರೇ ಒಂದು ಜನರಿಗೆ ಒಂದು ಒಳ್ಳೆಯ ಸಂದೇಶ ಕೊಡೋಣ, ಜಮಖಂಡ್ಯಾಗ ಒಂದು ಏನಾರೇ ಒಳ್ಳೇದು ಮಾಡ್ಕೋತ ಹೋಗೋಣ ಅಂತ ತಲೆಯಾಗ ಇಟ್ಕೊಂಡು ಎರಡ್ ಸಾವಿರದ ಒಂಬತ್ತರಾಗ ಏನ ಅವರ ನಾಡದೇವಿ ನವರಾತ್ರಿ ಏನ ಉತ್ಸವ ಏನು ಸ್ಟಾರ್ಟ್ ಮಾಡಿದ್ರಲ್ಲ ಮೊನ್ನೆ ತಮ್ಮ ಅವ್ರ.
ಅಂಥವ್ರ ಜೋಡಿ ನಾವು ಅದೀವಿ ಅನ್ನೋದು ನನಗೊಂದು ಹೆಮ್ಮೆ. ಅವ್ರ ಸಮೀಪ ನಾವು ಅದೀವಿ. ಯಾವುದೇ ವ್ಯವಸ್ಥೆ ಇರಲಿ, ಒಂದು ಸ್ಮಶಾನದ ವ್ಯವಸ್ಥೆ ಇರಲಿ, ಅಲ್ಲಿ ಸ್ವಚ್ಛತಾ ಮಾಡುವಂಥದ್ದಿರಲಿ, ಚಟಮುಕ್ತ ಸಮಾಜ, ವ್ಯಸನ ಮುಕ್ತ ಸಮಾಜ ಮಾಡೋದು ತಾವ ನಿಂತ್ಕಿಸಿಂದ ಇಲ್ಲಿ ನಮ್ಮ ಬಾವಿ ಅಂತಕ್ಕಂಥ ಪರಿಸ್ಥಿತಿ ನಮ್ಮೆಲ್ಲ ಸ್ನೇಹಿತರದಾರಲ್ಲಿ ಭಾಳ ಕಷ್ಟಪಟ್ರಿ. ಅಲ್ಲಿದ್ದಂಥ ಅವರ ಮುಂದಿತ್ತ ಆ.
ಆ, ಹೊಲಸನ್ನ ತೆಗೆಯುವಂತ ಕೆಲಸವನ್ನ ಮಾಡಿದರು. ಪೂರಾ ಸಮಾಜಕ್ಕೆ ನಮ್ಮ ಎಲ್ಲ ಹಿರಿಯರು ಹೇಳಿದಂಗ ಪಕ್ಷಾತೀತ ಮತ್ತು ಜಾತ್ಯತೀತವಾಗಿ ಯಾರೇ ಗುರುಗಳನ್ನ ನೆ- ನಾವು ಮಂದಿರದ ಹೃದಯ ಮಂದಿರದಾಗ ಇಟ್ಕೋಬೇಕಂದ್ರ ಅದ ಮುತ್ತಿನ ಕಂತಿ ಅಜ್ಜಾರ ಮಾತ್ರ ಸಾಧ್ಯ ಅಂತ ಹೇಳಿಸಿಂದ ನಾ ಹೇಳಕ್ ಸಾಧ್ಯ ಐತಿ. ಅದೇ ರೀತಿಯಾಗಿ ಅವರ ಆಶೀರ್ವಾದ ನಿಮ್ಮ ನಮ್ಮೆಲ್ಲರ ಮೇಲೆ ನಿರಂತರವಾಗಿ ಇರಲಿ ಅಂತ ಹೇಳಿಸಿಂದ ನಾನು ಎರಡು ಮಾತಿಗೆ ವಿರಾಮ ಹೇಳ್ತೀನಿ. ನಮಸ್ಕಾರ.
ತ್ರೈಲೋಕ್ಯ ಸಂಪದಾಲಯಕ್ಕೆ ಸಮಲೇಖನ ಬಿತ್ತಯೇ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಪ್ರಥಮದಲ್ಲಿ ಆರಾಧ್ಯ ಗುರುಗಳನ್ನು ಸ್ಮರಣೆ ಮಾಡಿಕೊಂಡು ಮೊದಲಿಗೆ ತಾಯಿ ಚಾಮುಂಡೇಶ್ವರಿಯನ್ನು ಕೂಡ ಮನದಲ್ಲಿ ಸ್ಮರಣೆ ಮಾಡಿ, ಕಳೆದ ಹದಿನೈದು ವರ್ಷದಿಂದ ಜಮಖಂಡಿಯ ಮುತ್ತಿನಕಂತಿ ಹಿರೇಮಠದಲ್ಲಿ ನವರಾತ್ರಿ ಉತ್ಸವವನ್ನು ಈ ಭಾಗದ ಎಲ್ಲ ಸದ್ಭಕ್ತರು, ಮಠದ ಶಿಷ್ಯರು, ಯುವಕರು ಹಾಗೂ ಎಲ್ಲ ತಾಯಂದಿರು ಕೂಡ ಸೇರಿಕೊಂಡು ಬಹಳ ವಿಶೇಷವಾಗಿ ಪ್ರತಿ ವರ್ಷನೂ ಕೂಡ ಹದಿನೈದು ವರ್ಷದಿಂದ ಆಚರಣೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ವರ್ಷನೂ ಕೂಡ ಶ್ರೀಮಠದಲ್ಲಿ ಈ ನಾಡಹಬ್ಬ ದಸರಾ ಉತ್ಸವವನ್ನು ಅಷ್ಟೇ ಮತ್ತು ಸಡಗರ ಸಂಭ್ರಮದಿಂದ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಬರುವ ದಿನಾಂಕ ಅಕ್ಟೋಬರ್ ಮೂರರಿಂದ ಅಕ್ಟೋಬರ್ ಹದಿಮೂರರವರೆಗೆ ಶ್ರೀಮಠದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ಕೂಡ ಬಹಳ ಸುಂದರವಾಗಿ ನಡೀತಾ ಇದೆ. ಆರಂಭದಲ್ಲಿ ಮೂರನೇ ತಾರೀಕು ಬೆಳಗಿನ ಜಾವದಲ್ಲಿ ಮೂರ್ತಿಯನ್ನ ಪ್ರತಿಷ್ಠಾಪನೆಯನ್ನ ಮಾಡೋದರ ಮೂಲಕ, ನಂತರ ಲೋಕ ಕಲ್ಯಾಣಾರ್ಥವಾಗಿ ಹಾಗೂ ಮತ್ತು ಭೂಮಿಯ ಒಂದು ಪರಿಶುದ್ಧಿಗಾಗಿ ಒಂದು ವಿಶೇಷವಾದಂತಹ ಹೋಮ, ನವಗ್ರಹ ಪೂಜೆ ಹಾಗೂ ಕುಂಕುಮಾರ್ಚನೆ ಕಾರ್ಯಕ್ರಮವನ್ನು ಶ್ರೀಮಠದಲ್ಲಿ ಅದು ಪ್ರತಿ ವರ್ಷನೂ ಕೂಡ ನಡೀತಾ ಇದೆ. ಜೊತೆಗೆ ಸಾಯಂಕಾಲದ ಸಮಯದಲ್ಲಿ ಮೂರನೇ ತಾರೀಕು ಉದ್ಘಾಟನೆ ಕಾರ್ಯಕ್ರಮವು ಕೂಡ, ಪುರಾಣ ಉದ್ಘಾಟನೆ ಕಾರ್ಯಕ್ರಮ ಶ್ರೀಮಠದಲ್ಲಿ ನಡೀತಾ ಇದ್ದು, ಜೊತೆಗೆ ಒಂಬತ್ತು ದಿವಸದವರೆಗೆ ವಿಶೇಷವಾಗಿ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಮಹಿಳಾ ಸಂಘಗಳ ಸಹಯೋಗದಲ್ಲಿ ಪ್ರತಿನಿತ್ಯನೂ ಕೂಡ ಸಾಯಂಕಾಲದ ಸಮಯಕ್ಕೆ ವಿಶೇಷವಾದಂಥ ಕಾರ್ಯಕ್ರಮ ಜರುಗ್ತಾ ಇದ್ದು, ಜೊತೆಗೆ ಹದಿಮೂರನೇ ತಾರೀಕು ದಿನಾಂಕ ಅಕ್ಟೋಬರ್ ಹದಿಮೂರನೇ ತಾರೀಕು ಬೆಳಗಿನ ಜಾವ ಅಯ್ಯಾಚಾರ ಲಿಂಗ ದೀಕ್ಷೆ ಶ್ರೀಮಠದಲ್ಲಿ ನಡೀತಾ ಇದೆ. ಜೊತೆಗೆ ಉಡಿ ತುಂಬುವ ಕಾರ್ಯಕ್ರಮ ಮತ್ತು ಅನ್ನಪ್ರಸಾದವನ್ನು ಕೂಡ ಅವತ್ತು ಜರುಗ್ತಾ ಇದ್ದು, ಆದ ಕಾರಣ ಎಲ್ಲ ಸದ್ಭಕ್ತರು ಈ ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಂಡು ಸೇವೆ ಮಾಡುವುದರ ಮೂಲಕ ದೇವಿಯ ಒಂದು ಕೃಪೆಯಾಗಿ ತಾವೆಲ್ಲರೂ ಕೂಡ ಪಾತ್ರರಾಗಬೇಕು ಅಂಥೇಳಿ ಈ ಮೂಲಕ ಎಲ್ಲರಿಗೂ ಕೂಡ ತಿಳಿಸಿ, ಬರುವಂತಹ ಎಲ್ಲ ಈ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಕ್ತರು ಸೇರಿ ಸೇವೆ ಮಾಡುವುದರ ಮೂಲಕ ಗುರುಗಳ ಆಶೀರ್ವಾದವನ್ನು ಕೂಡ ತಾವೆಲ್ಲರೂ ಕೂಡ ಪಡ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿ.
ಹಾಗೂ ದೃಶ್ಯ ಮಾಧ್ಯಮ ವರದಿಗಾರರು ಆಗಮಿಸಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಯಶಸ್ವಿಗೊಳಿಸಿರ್ತಕ್ಕಂತಹ ಸರ್ವ ಪತ್ರಕರ್ತ ಮತ್ತು ದೃಶ್ಯ ಮಾಧ್ಯಮ ವರದಿಗಾರ ಬಂಧುಗಳಿಗೆ ಶ್ರೀಮಠದ ವತಿಯಿಂದ ಧನ್ಯವಾದಗಳನ್ನು ಅರ್ಪಣೆ ಮಾಡಿ ಈ ಪತ್ರಿಕಾಗೋಷ್ಠಿಗೆ ವಿದಾಯವನ್ನು ಅರ್ಪಿಸ್ತೇನೆ.